Hi friends, welcome to my channel Sumukha Associates. So ಇವತ್ತಿನ ಟಾಪಿಕ್ಕು ಯಾವ ರೀತಿಯ ಸ್ಥಳವನ್ನು ಆಯ್ಕೆ ಮಾಡುವುದು. ನೋಡಿ, ಯಾವ ರೀತಿಯ ಸ್ಥಳವನ್ನು ಆಯ್ಕೆ ಮಾಡಬೇಕು ಅಂತಂದರೆ, ನೋಡಿ, ಸಾಮಾನ್ಯವಾಗಿ ಸೈಟು ಅಥವಾ ನಿವೇಶನ ಖರೀದಿ ಮಾಡಬೇಕಾದರೆ ಸ್ಥಳದ ಪರಿಶೀಲನೆ ಅತ್ಯವಶ್ಯಕ, ಅಥವಾ ನಿಮಗೆ ತಿಳಿದಂಥ ವಾಸ್ತುತಜ್ಞರನ್ನು ಭೇಟಿ ಮಾಡಿ. ನೋಡಿ, ನೀವು ಕೂಡಿಟ್ಟಂಥ ಹಣವನ್ನು ವ್ಯರ್ಥ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಹಣ ಇನ್ನೊಬ್ಬರ ಪಾಲಾಗೋದು ಬೇಡ. ಯಾಕಂದರೆ ಕಡಿಮೆ ಬೆಲೆ ಸಿಗುತ್ತೆ ಅಥವಾ ಕೈಯಲ್ಲಿದ್ದಂಥ ಹಣ ಖರ್ಚಾಗುತ್ತಂತ ಹೇಳಿ ಕಡಿಮೆ ಬೆಲೆಗೆ ಸೈಟ್ ತೊಗೊಳ್ಳಿಕ್ಕೆ ಹೋಗ್ತಾ ಇದ್ದೀರಾ. ಸೊ ತೊಗೊಳ್ಳಿ, ಬೇಡ ಅಂತ ಹೇಳಲ್ಲ, ಬಟ್ ಸೈಟ್ ಯಾವ ರೀತಿ ತೆಗೆದುಕೊಳ್ಳಬೇಕು ಅದರ ಅಂಕಿಅಂಶಗಳನ್ನು ನೋಡೋಣ. ನೋಡಿ, ಫಸ್ಟ್ ಆಫ್ ಆಲ್ ನೀವು ಸೈಟ್ ತೆಗೆದುಕೊಳ್ಬೇಕಾದ್ರೆ ಬಫರ್ ಝೋನ್ಗೆ ಒಳಪಟ್ಟಿದೆಯೇ ಅಥವಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಈಗಾಗಲೇ ದಿಶಾಂಕ ಇದೆ, ಅದು ಚೆಕ್ ಮಾಡಿ ನಿಮ್ಮ ಒಂದು ಸ್ಥಳದ ಪರಿಶೀಲನೆ ಮಾಡಬಹುದು. ಜೊತೆಗೆ ರಾಜಕಾಲುವೆ ಅಥವಾ ಲೇಕ್ ಬೆಲ್ಟ್ ಹಾಗೂ ನಿಮಗೆ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿದೆ ಚೆಕ್ ಮಾಡಿ, ಅಥವಾ ಸ್ಮಶಾನ, ಇವೆಲ್ಲ ಅಂಕಿಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಸೈಟ್ ತೆಗೆದುಕೊಳ್ಳಿ. ಅದರ ಜೊತೆಗೆ ಈಗಾಗಲೇ ಸುಮಾರು ಕಡೆ ಲೇಔಟ್ ನಡೀತಾ ಇದೆ. ನೆಲಮಂಗಲ, ಹೊಸಕೋಟೆ, ದೇವನಹಳ್ಳಿ, ಸರ್ಜಾಪುರ ಸುಮಾರು ಕಡೆ ನಡೀತಾ ಇದೆ. ಬಟ್ ಲೇಔಟಲ್ಲಿ ಸೈಟ್ ತೆಗೆದುಕೊಳ್ಬೇಕಾದ್ರೂ ಫಸ್ಟ್ ಆಫ್ ಆಲ್ ಡಾಕ್ಯುಮೆಂಟಲ್ಲಿ ಕರೆಕ್ಟಾಗಿದೆಯಾ ಚೆಕ್ ಮಾಡ್ಕೊಳ್ಳಿ. ಹಾಗೂ degree wise north 0 degree ಅಥವಾ ±10 degree check ಮಾಡಿಕೊಂಡು ಸೈಟ್ ತೆಗೆದುಕೊಳ್ಳಿ. ಆದಷ್ಟು ಸೈಟು ನಾರ್ತ್ ಉತ್ತರ ಅಥವಾ ಪೂರ್ವ ಈಶಾನ್ಯಕ್ಕೆ ತೆಗೆದುಕೊಳ್ಳಬಹುದು. ಅದಕ್ಕಿಂತ ಸೌತು ಅಥವಾ ಎಷ್ಟು ಕೆಟ್ಟದಂತ ಹೇಳ್ತಾ ಇಲ್ಲ, ಬಟ್ ಯಾವ ರೀತಿಯನ್ನು ನಾವು ಸೈಟನ್ನು ಆಯ್ಕೆ ಮಾಡ್ಕೋತೀವಿ ಮತ್ತು ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಳ್ತೀವಿ ಅನ್ನೋದು ಮುಖ್ಯ. ಹಾಗೂ ನಿಮಗೆ ಸೈಟ್ ಆಲ್ರೆಡಿ ಇದೆ ಅಥವಾ ಹೆಚ್ಚುವರಿಯಾಗಿ ಸೈಟು ಯಾವ ರೀತಿ ತೆಗೆದುಕೊಳ್ಬೇಕಂದ್ರೆ, ನೋಡಿ, ರೆಕ್ಟ್ಯಾಂಗಲ್ ಅಥವಾ ಸ್ಕ್ವೇರ್ ಒಳ್ಳೆಯ ಫಲಿತಾಂಶವನ್ನು ನೀಡುತ್ತೆ ಹಾಗೂ ಒಳ್ಳೆಯ ಲಕ್ ಫ್ಯಾಕ್ಟರನ್ನು ತಂದುಕೊಡುತ್ತೆ. ಹಾಗೂ ನಿಮ್ಮ ಹತ್ರ ಆಲ್ರೆಡಿ ಸೈಟ್ ಇದೆ ಅಥವಾ ಸೈಟ್ ಪರ್ಚೇಸ್ ಮಾಡಬೇಕು ಅಥವಾ ಹೆಚ್ಚುವರಿಯಾಗಿ ಸೈಟು ಯಾವ ರೀತಿಯಲ್ಲಿ ತೆಗೆದುಕೊಳ್ಳಬೇಕಂತಂದರೆ, ನೋಡಿ, ಇದು ನಿಮ್ಮ ಒಂದು ಸೈಟ್.
ಇದು ಸೈಟು, ಇದು ನಾರ್ತು ಅಂದರೆ ಉತ್ತರ, ಇದು ಈಸ್ಟ್ ಪೂರ್ವ ಜಾಗ. ಅಂದರೆ ಹೆಚ್ಚುವರಿಯಾಗಿ ಜಾಗ ನಿಮ್ಮ ಒಂದು ಪೂರ್ವದ ಕಡೆ ಬಂದಿದ್ದರೆ ಅಥವಾ ವಿಕ್ರಯಕ್ಕೆ ಬಂದಿದ್ದರೆ ತೆಗೆದುಕೊಳ್ಳಿ. ಇದು ಒಳ್ಳೆಯ ಶುಭ ಫಲಿತಾಂಶವನ್ನು ನೀಡುತ್ತದೆ. ಹಾಗೂ ಇನ್ನು ಯಾವ ಥರ ಸೈಟ್ ಅಂತಂದರೆ ಇದು ನಿಮ್ಮ ಒಂದು ನಿವೇಶನ. ನೋಡಿ, ಇದು ಉತ್ತರದ ಈಶಾನ್ಯ. ಈ ರೀತಿಯಾಗೂ ಜಾಗ ವಿಕ್ರಯಕ್ಕೆ ಬಂದಿದ್ದರೆ ತೆಗೆದುಕೊಳ್ಳಿ. ಇದು ಒಳ್ಳೆಯ ಫಲಿತಾಂಶವನ್ನು ನೀಡುತ್ತದೆ. ನೋಡಿ, ನಾರ್ತ್ ಉತ್ತರ ಕಡೆದು, ಇದು ಈಸ್ಟ್ ಅಂದರೆ ಪೂರ್ವದ ಕಡೆ. ಹಾಗೂ ಇದು ನಿಮ್ಮ ಸೈಟ್ ಹೆಚ್ಚುವರಿಯಾಗಿ ಅಥವಾ ನೋಡಿ, ಇದು ನಾರ್ತ್ ಅಂದರೆ ಉತ್ತರದ ಕಡೆ, ಇದು ಈಸ್ಟ್ ಪೂರ್ವದ ಕಡೆ. ಹೆಚ್ಚುವರಿ ಆದಂಥ ಜಾಗ ಬಂದು ಉತ್ತರದ ಭಾಗ. ಇದು ಒಳ್ಳೆಯ ಫಲಿತಾಂಶವನ್ನು ನೀಡುತ್ತದೆ. ಸ್ವಲ್ಪ ಅಮೌಂಟು ಅಥವಾ ನಿಮ್ಮ ಒಂದು ಹಣ ಜಾಸ್ತಿ ಆದರೂ ಪರವಾಗಿಲ್ಲ, ಜಾಗ ಈ ರೀತಿಯಾದಂತಲ್ಲಿ ಖರೀದಿ ಮಾಡಿ. ಅದರ ಜೊತೆಗೆ ನೋಡಿ, ಇದು ನಿಮ್ಮ ಸೈಟು. ಇದು ನಾರ್ತ್ ಅಂದರೆ ಉತ್ತರದ ಕಡೆ, ಹಾಗೂ ಇದು ಈಸ್ಟ್ ಪೂರ್ವದ ಕಡೆ. ಹೆಚ್ಚುವರಿಯಾಗಿ ಜಾಗ ನಿಮ್ಮ ಒಂದು ಪೂರ್ವದ ಈಶಾನ್ಯದ ಕಡೆ ಬಂದು ತೆಗೆದುಕೊಳ್ಳಿ. ಇದು ಒಳ್ಳೆಯ ಫಲಿತಾಂಶವನ್ನು ನೀಡುತ್ತದೆ. ಹಾಗೂ ಇದು ನಿಮ್ಮ ಒಂದು ಸೈಟ್. ನೋಡಿ, ಇದು ಎಕ್ಸ್ಟೆನ್ಷನ್ ಬಂದು ಆಗ್ನೇಯ ಜೀರೋ ಆಗಿರ್ತದೆ. ಹೋಗ್ತಾ ಹೋಗ್ತಾ ನಿಮಗೆ ಕ್ರಾಸ್ ಬಂದು ಕರೆಕ್ಟಾಗಿ ಪೂರ್ವದ ಈಶಾನ್ಯದ ಕಡೆ ಸೇರಿಕೊಳ್ಳುತ್ತೆ. ಸೊ ಇದು ನಾರ್ತ್ ಉತ್ತರ, ಇದು ಈಸ್ಟ್ ಅಂದರೆ ಪೂರ್ವದ ಕಡೆ, ಅಂದರೆ ಪೂರ್ವ ಈಶಾನ್ಯ ಬೆಳೆದಿದೆ ಅಂತ ಅರ್ಥ. ನೋಡಿ, ಇಲ್ಲಿ ಈ ರೀತಿಯಾದಂಥ ಜಾಗವನ್ನು ತೆಗೆದುಕೊಳ್ಳುವುದು ಉತ್ತಮ. ಹಾಗೂ ಇಲ್ಲಿ ಮುಖ್ಯವಾಗಿ ಏನಂತಂದರೆ, ನಿಮಗೆ ಪೂರ್ವದ ಕಡೆ ಹೆಚ್ಚುವರಿ ಜಾಗ ಸಿಕ್ಕರೆ ಅದು ಒಳ್ಳೆಯ ಕೀರ್ತಿ ಪ್ರತಿಷ್ಠೆಗಳನ್ನು ತಂದುಕೊಡುತ್ತೆ. ಹಾಗೂ ಮತ್ತೊಂದು ನೋಡಿ, ಇದು ನಿಮ್ಮ ಸೈಟು. ಇದು ಝೀರೋ ಅಂದರೆ ವಾಯುವ್ಯ. ನೋಡಿ, ಇಲ್ಲಿ ಇದು ನಾರ್ತ್ ಅಂದರೆ ಉತ್ತರದ ಕಡೆ, ಇದು ಈಸ್ಟ್ ಪೂರ್ವದ ಕಡೆ. ನೋಡಿ, ಇಲ್ಲಿ ವಾಯುವ್ಯ ಝೀರೋ ಆಗಿರ್ತದೆ. ಇಲ್ಲಿ ಈಶಾನ್ಯ ಅಂದರೆ ಉತ್ತರ ಈಶಾನ್ಯ ಬೆಳೆದಿದೆ ಅಂತ ಅರ್ಥ. ನೋಡಿ, ಈ ರೀತಿಯ ಸೈಟ್ ಸಿಕ್ಕುದು ತೆಗೆದುಕೊಳ್ಳಬಹುದು, ಎಂಥ ತೊಂದರೆನೂ ಇಲ್ಲ. ಈ ರೀತಿಯಾದಂಥ ಸೈಟ್ ತೆಗೆದುಕೊಂಡ್ರೆ ನಿಮಗೆ ಒಳ್ಳೆಯ ಧನಾಕರ್ಷಣೆ ಚೆನ್ನಾಗಿರುತ್ತೆ. ಹಾಗೂ ಮುಖ್ಯವಾಗಿ ನಿಮ್ಮ ಒಂದು ಸೈಟ್ ಯಾವತ್ತೂ ಅಷ್ಟೇ ಹಳ್ಳ ಕೊಳ್ಳ ತಗ್ಗು ಇವೆಲ್ಲ ಚೆಕ್ ಮಾಡಿ, ಇಳಿಜಾರು ಯಾವ ಕಡೆ ಇದೆ ಅಂತೇಳಿ ಚೆಕ್ ಮಾಡಿ ಸೈಟ್ ತೆಗೆದುಕೊಳ್ಳಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.